ಮಾನ್ಯ ಅಧ್ಯಕ್ಷರೇ ಯಾವ ನೆಲದಲ್ಲಿ ಯಾವ ನೆಲ ಜಗತ್ತಿಗೆ ಮೊದಲ ಪಾರ್ಲಿಮೆಂಟ್ ಕೊಟ್ಟಂತ ಶ್ರೇಷ್ಠ ನೆಲ ಬಸವ ಕಲ್ಯಾಣ ಈ ಜಗತ್ತಿಗೆ ಮೊಟ್ಟ ಮೊದಲು ದಾಸೋಹದ ಪರಿಕಲ್ಪನೆಯನ್ನು ಕೊಟ್ಟಂತ ಶ್ರೇಷ್ಠ ನೆಲ ಬಸವ ಕಲ್ಯಾಣದ ಏನು ವಿಶ್ವಗುರು ಬಸವಣ್ಣನವರ ಒಂದು ಕಲ್ಪನೆ ಇತ್ತು ಅನುಭವ ಮಂಟಪ ಈ ಜಗತ್ತಿನ ಕೋಟಿ ಕೋಟಿ ಬಸವ ಭಕ್ತರ ಆಶೆ ಇತ್ತು ಅನುಭವ ಮಂಟಪ ನಿರ್ಮಾಣ ಆಗಬೇಕು ಮಾನ್ಯ ಅಧ್ಯಕ್ಷರೇ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ನಿರ್ಮಾಣ ಕಾರ್ಯವನ್ನು ಪ್ರಾರಂಭ ಮಾಡಲಿಕ್ಕೆ ಹಿಂದಿನ ಮುಖ್ಯಮಂತ್ರಿಗಳು ರೈತ ನಾಯಕರು ಪುಣ್ಯಾತ್ಮ ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನವರು ಎರಡು ನೂರು ಕೋಟಿ ರೂಪಾಯಿ ಕೊಡೋದ್ರ ಮುಖಾಂತರ ಬಸವ ಕಲ್ಯಾಣದಲ್ಲಿ ಆರುನೂರ ಐವತ್ತು ಕೋಟಿ ಅನುಭವ ಮಂಟಪವನ್ನು ಕಟ್ಟಿದ್ದು ಬಹುತೇಕ ನಾವು ನೀವು ಯಾರು ಮರೆಯುವಂತಿಲ್ಲ ಮಾನ್ಯ ಅಧ್ಯಕ್ಷರೇ ಅಧ್ಯಕ್ಷರೇ ನಾನು ಇವತ್ತು ಬಂದಾಗ ತಾವೇನು ವಿಶ್ವಗುರು ಬಸವಣ್ಣನವರ ಮೇಲಿನ ಅಭಿಮಾನ ಅಥವಾ ವಿಶ್ವಗುರು ಬಸವಣ್ಣನವ್ರನ್ನ ಅತ್ಯಂತ ಆಳವಾಗಿ ತಿಳ್ಕೊಂಡಿದ್ದೀರೋ ಅಂತಕ್ಕಂಥ ಹಿನ್ನೆಲೆಯಲ್ಲಿ ತಾವು ಅನುಭವ ಮಂಟಪದ ಭಾವಚಿತ್ರವನ್ನ ಬಿಡಿಸಿದ್ದಕ್ಕೆ ನಾನು ನಮ್ಮ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಬಿವೈ ವಿಜಯೇಂದ್ರ ಅವ್ರ ಜೊತೆ ಅತ್ಯಂತ ಸಂತೋಷದಿಂದ ಅದರ ಕಡೆ ಎದುರು ನಿಂತು ನಾವು ಫೋಟೋ ತಕ್ಕೊಂಡಿದ್ದೇವೆ ಅಧ್ಯಕ್ಷರೇ ಹಾಗಾಗಿ ಆ ನೆಲದ ಶಾಸಕನಾಗಿ ನಿಮಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ ಅಧ್ಯಕ್ಷರೇ ನಿಮಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅಧ್ಯಕ್ಷರೇ ಒಲೆ ಹತ್ತಿ ಉರಿದರೆ ನಿಲಬಹುದಲ್ಲದೆ ದರೆ ಹತ್ತಿ ಉರಿದರೆ ನಿಲ್ಲಬಹುದೇ ಏರಿ ನೀರು ಉಂಬಣೆ ಬೇಲಿ ಕೈಯ ಮೇವಡೆ ನಾರಿ ತನ್ನ ಮನೆಯಲ್ಲಿ ಕಳುವಡೆ ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವಡೆ ನಾನಾರು ನಾನಾರಿಗೆ ದೂರಲ್ಲಿ ಕೂಡಲ ಸಂಗಮ ದೇವ ಅಂತಕ್ಕಂಥ ವಚ್ಚದಗಳನ್ನ ಬರೆದಂತ ವಿಶ್ವಗುರು ಬಸವಣ್ಣನವರ ನೆಲದಲ್ಲಿ ಮಾನ್ಯ ಅಧ್ಯಕ್ಷರೇ ಹನ್ನೆರಡನೇ ಶತಮಾನದಲ್ಲಿ ಕೊಡುವವರಿದ್ದರು ಬೇಡುವರೇ ಇರಲಿಲ್ಲ ಎಲ್ಲರೂ ದುಡಿದು ದುಡಿದು ಮೈ ಮುರಿದು ನಾನು ಯಾರಿಗ್ ಕೊಡ್ಲಿ ನಾನು ಯಾರಿಗ್ ಕೊಡ್ಲಿ ಅಂತ ಹೇಳಿ ಹಪ್ಪ ಹಪ್ಪಿಸ್ತಾರೆ ಅಧ್ಯಕ್ಷರೇ ಬೇಡುವರೇ ಇರಲಿಲ್ಲ ಅಧ್ಯಕ್ಷರೇ ಹಂತ ನೆಲ ಬಸವ ಕಲ್ಯಾಣ ಅದಕ್ಕಾಗಿ ಅಧ್ಯಕ್ಷರೇ ಕಂದಿದೇನಯ್ಯ ಎನ್ನ ನೋಡುವರಿಲ್ಲದೆ ಕುಂದಿದೇನಯ್ಯ ಎನ್ನ ನುಡಿಸುವರಿಲ್ಲದೆ ಬಡವರಾದನಯ್ಯ ಎನ್ನ ತನು ಮನ ಧನವ ಬೇಡುವರಿಲ್ಲದೆ ಕಾಡುವ ಬೇಡುವ ಶರಣರ ತಂದು ಕಾಡುವ ಬೇಡಿಸು ಕೂಡಲ ಸಂಗಮ ದೇವ ಅಂತೇಳಿ ವಿಶ್ವಗುರು ಬಸವಣ್ಣನವರು ಹೇಳಿದ್ರು ಅಧ್ಯಕ್ಷರೇ ಅಧ್ಯಕ್ಷರೇ ನನಗ ತಾವು ಅಧ್ಯಕ್ಷರು ನಿಮ್ಗೊಂದು ಸಾವಿರ ಸಲ ಧನ್ಯವಾದ ಹೇಳಬೇಕಂತ ಅನಿಸ್ತಾ ಇದೆ ಅಧ್ಯಕ್ಷರೇ ಯಾಕೆ ಅಧ್ಯಕ್ಷರೇ ಅಂದ್ರೆ ಇವತ್ತು ಬಹಳಷ್ಟು ಜನ ಹಿರಿಯರು ಆ ಕಡೆ ಈ ಕಡೆ ಬಿ ಆರ್ ಪಾಟೀಲ್ ಎಂ ವೈ ಪಾಟೀಲ್ ಅಧ್ಯಕ್ಷರೇ ನಾನು ಸಣ್ಣವಿದ್ದ ಅಧ್ಯಕ್ಷರೇ ನನಗೇನು ಐದು ವರ್ಷ ಅಥವಾ ಆರು ವರ್ಷ ಇತ್ತು ಅಧ್ಯಕ್ಷರೇ ಅವಾಗ ನವತ್ ಮೂರು ವರ್ಷದಿಂದ ಹಿಂದೆ ಅಧ್ಯಕ್ಷರೇ ಬಸವ ಜಯಂತಿನೇ ಗೊತ್ತಿರಲಿಲ್ಲ ಅಧ್ಯಕ್ಷರೇ ಬಸವ ಜಯಂತಿ ಆಚರಣೆ ಯಾವ ರೀತಿ ಮಾಡ್ತಿತ್ತು ಅಧ್ಯಕ್ಷರೇ ಅಂದ್ರ ನಾಲ್ಕ ಕಾಲಿನ ಎತ್ತಿಗೆ ನಾಲ್ಕು ಕಾಲಿನ ಆಕಳಿಗೆ ಹೋಳಿಗೆ ಚಜ್ಜಿಕ ತಿನ್ನಿಸಿ ಬಸವ ಜಯಂತಿ ಆಚರಣೆ ಮಾಡಿದ್ದು ಬಸವ ಕಲ್ಯಾಣರ ಶಾಸಕ ನಾನೇ ನೋಡಿನ ಅಧ್ಯಕ್ಷರೇ ಬಸವ ಜಯಂತಿ ಆಚರಣೆ ಮಾಡುದು ಗೊತ್ತಿರಲಿಲ್ಲ ಅಧ್ಯಕ್ಷರೇ ಅದಕ್ಕಾಗಿ ಸಾವಿರ ಸಲ ಧನ್ಯವಾದ ಹೇಳಬೇಕು ಕೋಟಿ ಕೋಟಿ ಧನ್ಯವಾದ ಹೇಳಬೇಕು ಅಧ್ಯಕ್ಷರೇ ಅಧ್ಯಕ್ಷರೇ ಇವತ್ತು ಹರಡೇಕರ್ ಮಂಜಪ್ಪನವರು ಈ ದೇಶದಲ್ಲಿ ಈ ನಾಡಿನಲ್ಲಿ ಬಹುತೇಕ ನನಗೆ ತಿಳಿದ ಹಾಗೆ ಮೊಟ್ಟ ಮೊದಲಿಗೆ ಆ ಪುಣ್ಯಾತ್ಮ ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನು ಮಾಡತಕ್ಕಂತ ಕೆಲಸ ಮಾಡಿದ್ದು ಹರಡೇಕರ್ ಮಂಜಪ್ಪನವರು ಅಧ್ಯಕ್ಷರೇ ಅಧ್ಯಕ್ಷರೇ ಈ ಜಗತ್ತಿಗೆ ವಿಶ್ವಗುರು ಬಸವಣ್ಣನವರು ವಚನಗಳಲ್ಲಿ ಕಾಯಕವೇ ಕೈಲಾಸ ವರ್ಕೀಸ್ ವರ್ಷಿಪ್ ಅಧ್ಯಕ್ಷರೇ ಕಾಯಕವೇ ಕೈಲಾಸ ಅಂತಕ್ಕಂಥ ತತ್ವದ ಮೇಲೆ ವರ್ಕೀಸ್ ವರ್ಷಿಪ್ ಅಂತಕ್ಕಂಥ ತತ್ವದ ಮೇಲೆ ಅಧ್ಯಕ್ಷರೇ ಇವತ್ತು ಇಸ್ರೇಲ್ ಅಂತ ಶಕ್ತಿಶಾಲಿ ದೇಶವನ್ನ ಕದ್ರು ಸುಟ್ಟೋದಂತ ಜಪಾನ್ ಇವತ್ತು ಶಕ್ತಿಶಾಲಿ ದೇಶವನ್ನ ಕಡದ್ರು ಆದ್ರೆ ನಾವು ಅವ್ರ ಜಯಂತಿ ಮಾಡೋದು ನಮಗೆ ಗೊತ್ತಾಗಲಿಲ್ಲ ಅಧ್ಯಕ್ಷರೇ ಅದು ನಲವತ್ತು ವರ್ಷದಿಂದ ಪ್ರಾರಂಭ ಆಯ್ತು ಇದು ದುರ್ದೈವ ಅಧ್ಯಕ್ಷರೇ ಅಧ್ಯಕ್ಷರೇ ದಯಮಾಡ ಅಧ್ಯಕ್ಷರೇ ಒಂದು ಐದು ನಿಮಿಷ ಅಷ್ಟೇ ಅಧ್ಯಕ್ಷರೇ ಜಾಸ್ತಿ ಟೈಮ್ ತಗೊಳಲ್ಲ ನಾನು ಅಧ್ಯಕ್ಷರೇ ಐದು ನಿಮಿಷ ಆಗಿಲ್ಲ ಅಧ್ಯಕ್ಷರೇ ಅದಕ್ಕಾಗಿ ಅಧ್ಯಕ್ಷರೇ ನಾನು ನಿಮಗೆ ವಿನಂತಿಯನ್ನ ಮಾಡ್ತೇನೆ ಇವತ್ತು ಯೇಸು ಕ್ರಿಸ್ತ ಶಿಲುಬೆಗೇರಿದ್ದು ಬಹುತೇಕ ನಮ್ಮೆಲ್ಲರಿಗೂ ಎಲ್ಲರಿಗೂ ಗೊತ್ತಿರ್ತಕ್ಕಂತ ವಿಚಾರ ಅಧ್ಯಕ್ಷರೇ ಇವತ್ತು ಯೇಸು ಕ್ರಿಸ್ತರಿಗೆ ಸಿಲುಬೆಗೇರಿಸಾಗ ಅವ್ರಿಗೆ ಹೇಳ್ತಾರ ಯಾರು ಸಿನಿಮೆಗೆ ಏರ್ಸಿದ್ರು ಅವರಿಗೆ ಮಾಫ್ ಮಾಡ್ಬಿಡು ಅಂತ ಹೇಳಿ ಯೇಸು ಕ್ರಿಸ್ತ ಹೇಳದಂತ ಮಾತು ಅಧ್ಯಕ್ಷರೇ ಇವತ್ ಕ್ರಿಶ್ಚಿಯನ್ರು ಜಗತ್ತಿನ ತುಂಬಾ ಪ್ರಚಾರ ಮಾಡಿದ್ರು ಅಧ್ಯಕ್ಷರೇ ಇವತ್ತು ಇಡೀ ಜಗತ್ತು ಯೇಸು ಕ್ರಿಸ್ತನಿಗೆ ಗೊತ್ತಿಡುತ್ತ ಅಧ್ಯಕ್ಷರೇ ಆದ್ರೆ ದುರ್ದೈವ ಅಧ್ಯಕ್ಷರೇ ವಿಶ್ವ ಗುರು ಬಸವಣ್ಣನವರು ಯಾವ ಶತಮಾನದೊಳಗ ಬಿಫೋರ್ ಮ್ಯಾಗ್ನಾಟ ಏನು ಸಮಸಮಾಜದ ನಿರ್ಮಾಣ ಅಂತರ್ಜಾತಿ ವಿವಾಹ ಮಹಿಳೆಯರಿಗೆ ಸಮಾಜ ಅವಕಾಶ ಇಷ್ಟೆಲ್ಲ ಕೊಟ್ಟಂತ ವಿಶ್ವಗುರು ಬಸವಣ್ಣನವರಿಗೆ ನಾವು ಗೊತ್ತಿಡಿದ್ರೆ ಹೋದ ಅಧ್ಯಕ್ಷರೇ ಈ ದೇಶದೊಳಗೆ ನಾವು ಪ್ರಚಾರ ಮಾಡಲಿ ನಾವು ವಿಫಲ ಆದಿ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಯಾವ ಹಿಂದೂ ಧರ್ಮ ಮೇಲೆ ನಂಬಿಕೆ ನಾನು ಕಳ್ಕೊಂಡಿದ್ದೀನೋ ಮನುಷ್ಯನಿಗೆ ಮನುಷ್ಯರಂತೆ ತಿಳಿತ ಎಲ್ಲಿ ತಿಳಗ ಹಿಂದೂ ಧರ್ಮ ಅದಕ್ಕೆ ಬಿಟ್ಟು ನಾನು ಬೌದ್ಧ ಧರ್ಮ ಹೋಲಕ್ಕೆ ತಯಾರಾದಾಗ ಅಧ್ಯಕ್ಷರೇ ಯಾರೋ ಒಬ್ಬರು ಬುದ್ಧಿವಂತರು ಈ ವಚನ ಸಾಹಿತ್ಯದ ಬಗ್ಗೆ ಬಸವ ಧರ್ಮದ ಬಗ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ವೇಳೆ ತಿಳಿಸಿದ್ದೆ ಆದ್ರೆ ಅವ್ರ ನೂರಕ್ಕೂ ನೂರು ಲಿಂಗಾಯತ ಧರ್ಮಕ್ಕ ಅಂಬೇಡ್ಕರ್ ಅವರು ಸೇರ್ತಿದ್ರು ಅಂತಕ್ಕಂಥ ಗರ್ವದಿಂದ ಹೇಳ್ತೀನಿ ಅಧ್ಯಕ್ಷರೇ ಅಧ್ಯಕ್ಷರೇ ಒಬ್ಬ ಕ್ರಿಶ್ಚಿಯನ್ ಪಾದ್ರಿ ಹರ್ಡೇಕರ್ ಮಂಜಪ್ಪ ಅಂತಕ್ಕಂಥವ್ರು ವಿಶ್ವಗುರು ಬಸವಣ್ಣನವರಿಗೆ ಏನು ಎನಗಿಂತ ಕಿರಿಯರಿಲ್ಲ ಇಲ್ಲ ಶಿವಭಕ್ತನಿಗಿಂತ ಹಿರಿಯರಿಲ್ಲ ಇಲ್ಲ ಅಂತಕ್ಕಂತ ಮಾತನ್ನ ಹರ್ಡೇಕರ್ ಮಂಜು ಉತ್ತಂಗಿ ಚೆನ್ನಪ್ಪನವರು ಕ್ರಿಶ್ಚಿಯನ್ ಪಾದ್ರಿ ಉತ್ತಂಗಿ ಚೆನ್ನಪ್ಪನವರ ಅಧ್ಯಕ್ಷರೇ ಯಾವ ರೀತಿ ದ ಬರ್ನಿಂಗ್ ಆಫ್ ಬಸವ ಫಾರ್ ಪುಟಿಂಗ್ ರಿಲಿಜನ್ ಆನ್ ಡೆಮೋಕ್ರೆಟಿಕ್ ಬೇಸಿಸ್ ಕನ್ಸಿಡರಿಂಗ್ ಹಿಮ್ಸೆಲ್ಫ್ ಲೋವರ್ ದೆನ್ ದ ಲೋವರ್ ಅಮೌಂಟ್ ದ ಆಫ್ ಲಾರ್ಡ್ ಶಿವ ಪ್ಯಾಸಿನೇಟ್ ಲವ್ ಫಾರ್ ಗಾಡ್ ಎನರ್ಜಿ ಇನ್ ಸಾವರಿ ಹ್ಯುಮ್ಯಾನಿಟಿ ಅಂತ ಮಾತನ್ನ ಹೇಳಿ ಇವತ್ತು ಉತ್ತಂಗಿ ಚೆನ್ನಪ್ಪನವರು ವಿಶ್ವ ಗುರು ಬಸವಣ್ಣನವರು ಈ ಜಗತ್ತಿನ ಶ್ರೇಷ್ಠ ವ್ಯಕ್ತಿ ಈ ಮಾನವ ಕುಲದ ಶ್ರೇಷ್ಠ ವ್ಯಕ್ತಿ ಅಂತಕ್ಕಂಥ ಮಾತನ್ನು ನಾವು ಹೇಳಿದ್ದು ನಾವು ಯಾರು ಮರಿತಕ್ಕಂಥದ್ದಿಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ಈ ನಾಡು ಕಂಡಂತ ನಮ್ಮ ನಿಮ್ಮೆಲ್ಲರ ಆದರ್ಶ ಖ್ಯಾತ ಕವಿ ರಾಷ್ಟ್ರ ಕವಿ ಕುವೆಂಪುನವ್ರು ಹೇಳಿದ್ರೆ ಅಧ್ಯಕ್ಷರೇ ವಿಶ್ವಗುರು ಬಸಣ್ಣನವ್ರಿಗೆ ಕಾರ್ತಿಕದ ಕತ್ತಲೆಯಲ್ಲಿ ಆಕಾಶ ದೀಪವಾಗಿ ನೀ ಬಂದಿ ಅಂತ ಹೇಳಿ ಇದು ಹೇಳಿದ್ದು ಕುವೆಂಪು ಅವರ ಅಧ್ಯಕ್ಷರೇ ಅದಕ್ಕಾಗಿ ನಾನು ಮತ್ತೊಮ್ಮೆ ಈ ವೇದಿಕೆ ಮುಖಾಂತರ ಅಧ್ಯಕ್ಷರೇ ಈ ರಾಷ್ಟ್ರ ಕಂಡಂತ ಮಹಾನ್ ಪುರುಷ ಈ ರಾಷ್ಟ್ರದ ಪ್ರಧಾನಮಂತ್ರಿಗಳು ಆದರಣೀಯ ಪ್ರಧಾನಮಂತ್ರಿಗಳು ವಿಶ್ವಗುರು ಗುರು ನಾನು ಪ್ರೇರಿತನಾಗಿ ಹೊಸ ಪಾರ್ಲಿಮೆಂಟ್ ಗೆ ನಾನು ಭಾರತ ಮಂಟಪ ಅಂತಕ್ಕಂತ ಹೆಸರಿಟ್ಟಿದ್ದೇನೆ ಅಂತೇಳಿ ಇವತ್ತು ನರೇಂದ್ರ ಮೋದಿ ಅವರು ಹೇಳಿದ್ದು ನಾವು ಯಾರು ಮರೆಯುವಂತ ಇಲ್ಲ ಅಧ್ಯಕ್ಷರೇ ಅದಕ್ಕಾಗಿ ನಾನು ಇನ್ನೂ ತಮಗೆ ವಿನಂತಿಯನ್ನು ಮಾಡ್ತೇನೆ ಅಧ್ಯಕ್ಷರೇ ಏನು ಯಡಿಯೂರಪ್ಪನವರು ವಿಶ್ವಗುರು ಬಸವಣ್ಣವರ ಮೇಲಿನ ಅಪಾರವಾದ ಅಭಿಮಾನದಿಂದ ಎರಡು ನೂರು ಕೋಟಿ ಕೊಟ್ಟು ಅನುಭವ ಮಂಟಪ ಪ್ರಾರಂಭ ಮಾಡಿದ್ದಾರೆ ಅಧ್ಯಕ್ಷ